ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ jeeva ಸೈಲೆಂಟಾಗಿ ಕೂತಿರ್ತಾನೆ. rachana ಬಂದು, jeeva ಇನ್ನೂ ನೀವು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ? jeeva ಹೇಳ್ತಾನೆ, ನಮ್ಮಪ್ಪ ಮಾಡಿರೋ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ನ ಕಂಡಿಡಬೇಕು rachana, ಅದಕ್ಕೆ ಅಂತ ಒಂದು ಒಬ್ಬ ಒಳ್ಳೆಯ ಲಾಯರ್ನ ಕನ್ಸಲ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. rachana ಕೇಳ್ತಾಳೆ, ಮಾವ ಏನು ಪ್ರಾಬ್ಲಮ್ ಮಾಡಿಟ್ಟಿದ್ದಾರೆ? ಪ್ರಾಬ್ಲಮ್ ಅಲ್ಲದೆ ಇನ್ನೇನು ಮಾಡಿದಾರೆ ಅವರು? ಆಸ್ತಿನ ಎಲ್ರಿಗೂ ಸಮನಾಗಿ ಹಂಚಿದ್ದಿದ್ರೆ ಅವ್ರವ್ರ ಪಾಡಿಗೆ ಎಲ್ಲರೂ ಸಂತೋಷವಾಗಿ ಇರ್ತಾ ಇರಲಿಲ್ವಾ? ಅದನ್ನು ಬಿಟ್ಟು ಎಲ್ಲವನ್ನು ನನ್ನ ಮಗಳ ಹೆಸ್ರಿಗೆ ಬರೆದು ನಮ್ಮ ತಲೆಗೆ ತಂದಿಟ್ಟಿದ್ದಾರೆ ಅಂತ jeeva ಹೇಳ್ತಾನೆ. rachana ಹೇಳ್ತಾಳೆ, jeeva ಏನು ಹೇಳ್ತಾ ಇದ್ದೀರಾ ನೀವು? jeeva ಹೇಳ್ತಾನೆ, rachana ನನ್ನ ಹಳೆ ಬದುಕು ಹೇಗಿತ್ತು, ಏನೇನಾಯಿತು, ಈಗ ನಾನು ಯಾಕೆ ಹೀಗಿದ್ದೀನಿ, ಇದು ಯಾವುದನ್ನು ನಿಮಗೆ ನಾನು ಹೇಳೋಕ್ಕಾಗಲ್ಲ. ಆದರೆ ಒಂದು ವಿಷಯನ ತುಂಬ ಸ್ಟ್ರಾಂಗಾಗಿ ಮೈಂಡಲ್ಲಿ ಇಟ್ಕೊಳ್ಳಿ. ಆಸ್ತಿನ ಕೃಷ್ಣನ ಹೆಸ್ರಿಗೆ ಬರೆದು ನಮ್ಮಪ್ಪ ನಮ್ಮನ್ನು ಅಪಾಯಕ್ಕೆ ತಳ್ಳಿಬಿಟ್ಟಿದ್ದಾರೆ. ಇಲ್ಲಿ ಕಪಿಲ್ ವಿಲ್ನ ಏನಾದರೂ ಮಾಡ್ತೀನಂತ ವಿಲ್ ಹತ್ರಕ್ಕೆ ಹೋಗ್ತಾನೆ. ಭರಣ ಸರ್, ಏ ಹೀಗೆಲ್ಲ ಮಾನ ಹ್ಯಾಂಡ್ಲಿಂಗ್ ಮಾಡಿದರೆ ನಾನು ಲಾಯರ್ ಗೊತ್ತು ತಾನೇ, ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ಬಿಡ್ತೀನಿ. ಇಮಿಡಿಯೇಟಾಗಿ ಪ್ರೆಸ್ ಮೀಟ್ನ ಕರೆದು ಈ ಕಲ್ಪತರು ಮನೆಗೂ ಬಿಸ್ನೆಸ್ ಸಾಮ್ರಾಜ್ಯಕ್ಕೂ ಕೃಷ್ಣನೇ ಓನರ್ ಅಂತ ಅನೌನ್ಸ್ ಮಾಡಿಬಿಡ್ತೀನಿ. ಕಪಿಲ್ ಹೇಳ್ತಾನೆ, ಏ ಏನು ಮಾಡ್ಕೋತೀಯ ಮಾಡ್ಕೊಳ್ಳಯ್ಯ, ನಾನು ನೋಡ್ಬಿಡ್ತೀನಿ. ರಾಣ ಕಪ್ಪು ಅಂತ ಹೇಳಿ ಬೇಡ ಅಂತ ಹೇಳಿ ಸನ್ನೆ ಮಾಡಿಬಿಡ್ತಾನೆ. ಅವಾಗ ಸುಮ್ಮನಾಗ್ತಾನೆ ಕಪಿಲ್. ರಾಣ ಭರಣ ಅವ್ರ ಹತ್ರ ಹೋಗ್ಬಿಟ್ಟು, ನೀನು ಸಂಜೀವ ಇಬ್ಬರು ಸೇರಿಕೊಂಡು ನಮ್ಮಪ್ಪನ ಬ್ರೈನ್ ವಾಶ್ ಮಾಡಿ ಎಲ್ಲ ಆಸ್ತಿನ ಬರ್ಸ್ಕೊಂಡಿದ್ದೀರಂತ ನನಗೆ ಚೆನ್ನಾಗಿ ಗೊತ್ತಿದೆ. ಆದರೆ ಒಂದು ವಿಷಯನ ನೆನ್ಪಿಟ್ಕೋ, ಈ ಕಲ್ಪತರು ಮನೆಯಲ್ಲಿ ಇನ್ಮೇಲೆ ಸಾಲು ಸಾಲಾಗಿ ಹೆಣಗಳು ಉರುಳುತ್ತೆ, ಆದರೆ ಈ ಆಸ್ತಿ ರಾಣ ಕೈಯಲ್ಲಿ ಉಳಿಯುತ್ತೆ ಅಂತ ಹೇಳಿ ರಾಣ ಹೊರಟೋಗ್ತಾನೆ. ಕನಕಾಂಬರಿ ಭರಣ ಅವ್ರ ಹತ್ರ ಬಂದುಬಿಟ್ಟು ಹೇಳ್ತಾಳೆ, ಹಿಂದೆ ಆದ ಮೋಸದಲ್ಲಿ ನಾನು ನನ್ನ ಗಂಡನ್ನ ಕಳ್ಕೊಂಡೆ, ಈಗ ಆಗಿರೋ ಮೋಸದಲ್ಲಿ ನನ್ನ ಪಾಲಿನ ಆಸ್ತಿನ ಕಳ್ಕೊಂಡೆ. ಸುಮ್ಮನೆ ಇರೋದಿಲ್ಲ ನಾನು, ಒಬ್ಬೊಬ್ಬರನ್ನ ಮಾರಣ ಹೋಮ ನಡೆಸ್ತೀನಿ, ನನ್ನ ಪಾಲಿನ ಆಸ್ತಿನ ನಾನು ತೊಗೊತೀನಿ ಅಂತ ಹೇಳಿ ಅವಳು ಹೊರಟೋಗ್ತಾಳೆ. ಭಾಮಿನಿ ಭರಣ ಅವ್ರ ಹತ್ರ ಹೇಳ್ತಾಳೆ, ಯಾವುದಾದ್ರೂ ಕಂಪ್ನಿನಲ್ಲಿ ವಯಸ್ಸಾಗೋವರೆಗೂ ದುಡ್ದಿದ್ರೆ P F E S I ಅಂತ ಸಿಗ್ತಾ ಇತ್ತು, ರಿಟೈರ್ಮೆಂಟ್ ಆದರೆ ಒಂದಷ್ಟು ಲಕ್ಷಗಳು ಬರ್ತಾ ಇತ್ತು. ಆದರೆ ನಾನು ಈ ಮನೆಯಲ್ಲಿ ಜೀವನ ಪೂರ್ತಿ ಕೆಲಸದವಳ ಥರ ದುಡ್ದಿದ್ದೀನಲ್ಲ, ಏನಿದೆ ನನ್ನ ಕೈಯಲ್ಲಿ? ಖಾಲಿ ಕೈ. ನಾನು ಬಿಡಲ್ಲ, ನನ್ನ ಪಾಲಿನ ಆಸ್ತಿ ನಾನು ತಗೋನೋವರೆಗೂ ನಾನು ಬಿಡಲ್ಲ ಹಾಗಂತ ಹೇಳಿ ಭಾಮಿನಿ ಕೂಡ ಅಲ್ಲಿಂದ ಹೊರಟೋಗ್ತಾಳೆ. ಭರಣ ಅವರು ಹೇಳ್ತಾರೆ, ನೀನೇನು ಹೇಳಿಲ್ಲ ಆಸ್ತಿ ಬಗ್ಗೆ? jeeva ಹೇಳ್ತಾನೆ, ನಾನು ಯಾವ ಭಯಕ್ಕೆ ಈ ಮನೆಗೆ ಬರಲ್ಲ ಅಂತ ತಪ್ಸ್ಕೊಂಡು ತಿರುಗ್ತಾ ಇದ್ನೋ ಎಕ್ಸಾಕ್ಟ್ ಅದೇ ಪರಿಸ್ಥಿತಿಗೆ ನಮ್ಮಪ್ಪ ಮತ್ತೆ ಅದೇ ಪರಿಸ್ಥಿತಿಗೆ ನಮ್ಮನ್ನು ಸಿಕ್ಕಾಕ್ಸಿದ್ದಾರೆ. ಅದು ಗೊತ್ತಿದ್ದು ಮಾಡಿದ್ರು ಅಥವಾ ನಮ್ಮ ಮೇಲಿರೋ ಅತಿಯಾದ ಪ್ರೀತಿಯಿಂದ ಮಾಡಿದ್ರು ಅದು. ಆದರೆ ನಾವು ಅಪಾಯಕ್ಕೆ ತುಂಬ ಹತ್ರದಲ್ಲಿದ್ದೀವಿ, ಅದ್ರ ಕಾವು ತಟ್ಟೋದು ನನಗೆ ಮಾತ್ರ ಗೊತ್ತಾಗ್ತಾ ಇದೆ. ಈ ಬೆಂಕಿ ನಿಮ್ಮನ್ನು ಮತ್ತು ಕೃಷ್ಣನ ತಾಕೋಕ್ಕೂ ಮುಂಚೆ ನಾನು ಕಾಪಾಡ್ಕೋಬೇಕು. rachana, ನನ್ನ ತಳಮಳ ನಿನಗೆ ಅರ್ಥ ಆಗ್ತಾ ಇದೆಯಾ? ಆಗ rachana ಹೇಳ್ತಾಳೆ, jeeva ಟೆನ್ಷನ್ ಮಾಡಿಕೊಂಡ್ರೆ ಯಾವ ಪ್ರಯೋಜನವೂ ಇಲ್ಲ. ನಿಮಗೆ ಗೊತ್ತು, ಮಾವನವ್ರು ಬರ್ದಿರೋ ವಿಲ್ನ ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಅವ್ರು ಏನು ಬರ್ದಿದ್ದಾರೋ ಅದೇ ಫೈನಲ್. ಅದನ್ನು ಜಗತ್ತಿನ ಯಾವ ಲಾಯರು ಏನು ಮಾಡೋಕ್ಕಾಗಲ್ಲ. ರಿಯಾಲಿಟಿಗೆ ತಕ್ಕಂಗೆ ಬದುಕಬೇಕಷ್ಟೇ ನಾವು. ನಾವು ಈ ಮನೆಗೆ ಬರುವಾಗಲೇ ಎಲ್ಲ ಥರದ ಅಪಾಯಗಳಿಗೆ ಸಿದ್ಧವಾಗೇ ಬಂದಿರೋದು. ಏನೇ ಬಂದರೂ ಎದುರಿಸೋಣ. ಅಮ್ಮನ್ನ ಕಾಪಾಡ್ಕೋಬೇಕನ್ನೋದೇ ನಮ್ಮ ಗುರಿ. ಅದ್ರ ಬಗ್ಗೆ ನಮ್ಮ ಗಮನ ಇರಲಿ. ಉಳ್ದಿದ್ನೆಲ್ಲ ನೀವು ಮರ್ತ್ಬಿಡಿ. ರೀ, ಪರಿಸ್ಥಿತಿ ತೀವ್ರತೆ ಬಗ್ಗೆ ನಿಮಗೆ ಗೊತ್ತಾಗ್ತಾ ಇಲ್ಲ, ಅದನ್ನು ಅರ್ಥ ಮಾಡಿಸೋದು ನನ್ನ ಕೈಲಾಗ್ತಾ ಇಲ್ಲ ಅಂತ ಹೇಳಿ jeeva ಕೋಪದಿಂದ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಭರಣ ಅಂಕಲ್, ಸಂಜೀವ್ ಅಣ್ಣನ ನಾನು ಕಾಡಿ ಬೇಡಿ ಈ ಮನೆಗೆ ವಾಪಸ್ ಕರ್ಕೊಂಬಂದಿದ್ದು ಆಸ್ತಿಗೋಸ್ಕರ ಅಲ್ಲ, ನಮ್ಮ ಕೂಡು ಕುಟುಂಬ ಚೆನ್ನಾಗಿರಬೇಕು ಅಂತ. ನನಗೆ ನಮ್ಮ ದೊಡ್ಡಪ್ಪನ ಮೇಲೆ ವಿಪರೀತವಾದ ಗೌರವ, ನಂಬಿಕೆ ಎರಡೂ ಇದೆ. ಅವರು ಈ ರೀತಿ ವಿಲ್ ಮಾಡಿದ್ದಾರೆ ಅಂದರೆ ಅದ್ರ ಹಿಂದೆ ನಾನಾ ಕಾರಣಗಳಿರುತ್ತೆ, ಮತ್ತು ಅದು ಈ ಮನೆ ಒಳ್ಳೆಯದಕ್ಕೆ ಅನ್ನೋದು ನನ್ನ ಭಾವನೆ. ಬೇಡ ಅಂಕಲ್, ಈ ಆಸ್ತಿ ಪ್ರಾಬ್ಲಮ್ ಎಲ್ಲ ಬೇಡ. ನಾವೆಲ್ಲರೂ ಒಂದೇ ಮನೆಯವರಾಗಿ ಒಗ್ಗಟ್ಟಾಗಿ ಸಂತೋಷದಿಂದ ಇರಬೇಕನ್ನೋದೇ ನನ್ನ ಆಸೆ. ಭರಣ ಅವ್ರು ಹೇಳ್ತಾರೆ, ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಮೆಚುರಿಟಿ ಅಮ್ಮ ನಿನಗೆ, ನಿನ್ನ ಬುದ್ಧಿ ಅವ್ರಿಗಿಲ್ಲ ನೋಡು. ಆಗ ದೇವಿ ಹೇಳ್ತಾಳೆ, ಆಸೆಯೇ ದುಃಖಕ್ಕೆ ಮೂಲ. ಕಲ್ಲು ಬಿದ್ದಿರೋ ಸರೋವರದ ಥರ ಆಗಿದೆ ಈ ಮನೆ, ತುಂಬ ಎಚ್ಚರಿಕೆಯಿಂದ ನಿಭಾಯಿಸಬೇಕಾಗುತ್ತೆ. ನಮ್ಮಮ್ಮನ ಬಿಡಿ, ಅವ್ರಿಗೆ ಬುದ್ಧಿ ಹೇಳಿ ಅವ್ರನ್ನ ಹೇಗೋ ನನ್ನ ಕಡೆ ಎಳ್ಕೊಂಬಿಡ್ತೀನಿ. ಅವರಿಂದ ಯಾವುದೇ ತೊಂದರೆ ಆಗದೇ ಇರೋ ಥರ ನಾನು ನೋಡ್ಕೋತೀನಿ. ಆದರೆ ಕಪಿಲ್ ಮತ್ತು ರಾಣನ ಅವ್ರನ್ನ ಸಂಭಾಳಿಸೋದು ತುಂಬ ಕಷ್ಟ ಅಂಕಲ್. ಅಂಕಲ್, ರಾಣ ಕೊಟ್ಟಿರೋ ಎಚ್ಚರಿಕೆನ ಲೈಟಾಗಿ ತೊಗೋಬೇಡಿ. ಅವನು ಆಸ್ತಿಗೋಸ್ಕರ ಯಾರಿಗೆ ಬೇಕಾದರೂ ಕೊಲೆ ಮಾಡಿಬಿಡ್ತಾನೆ. ಸಂಜೀವ್ ಅಣ್ಣನಿಗೆ, ಕೃಷ್ಣಗೆ, rachana ಅತ್ತಿಗೆಗೆ ನಿಜವಾದ ಭಯ ಶುರುವಾಗೋದೇ ಇನ್ಮೇಲೆ. ಯಾವ ಕ್ಷಣದಲ್ಲಿ ಬೇಕಾದರೂ ಆಪತ್ತು ಬರ್ಬೋದು. ಅವ್ರ ಹತ್ರ ಹುಷಾರಾಗಿರೋಕೆ ಹೇಳಿ. ಅಲ್ಲಿಗೆ ಸರಿಯಾದ ಟೈಮಾಗಿ ಕೆಲಸದವಳೊಬ್ಳು ಬಂದ್ಬಿಟ್ಟು, ಅಮ್ಮೋರೆ ಅಮ್ಮೋರೆ, ದೊಡ್ಡಮ್ಮವ್ರನ್ನ ಹಿಡಿಯೋಕ್ಕಾಗ್ತಾಯಿಲ್ಲ, ಹೇಗೋಗೋ ಆಡ್ತಾ ಇದ್ದಾರೆ. ಅಂಕಲ್ ಬಂದೆ ಬಾ ಅಂತ ಅವಳನ್ನ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಪದ್ಮಜ ಅವರು ತುಂಬ ಕೋಪದಿಂದ ಮನೆಯಲ್ಲಿರೋ ಸಾಮಾನುಗಳೆಲ್ಲ ಚೆಲ್ಲಾಪಿಲ್ಲಿ ಮಾಡಿರ್ತಾರೆ. ದೇವಿ, ದೊಡ್ಡಮ್ಮ ಏನಾಯಿತು ಏನಾಯಿತು ಅಂತ ಅವಳು ಕೇಳ್ತಾಳೆ. ನನ್ನ ಮಗ ರಾಣನಿಗೆ ಅನ್ಯಾಯ ಆಗ್ತಾ ಇರೋದು ನಿನ್ನಿಂದನೇ ದೊಡ್ಡಮ್ಮ ಅಂತ ಹೇಳಿದಾಗ ಪದ್ಮಜ ಹೇಳ್ತಾಳೆ, ಬಿಡು, ಆ ಸಂಜೀವ ಮನೆಗೆ ಬರೋದು ಬೇಡ ಅಂತ ನಾನು ಎಷ್ಟು ಹೇಳಿದೆ, ಕೇಳಿದೀಯ ನೀನು? ನೈಸಾಗಿ ಮಾತಾಡಿ ಯಾಮಾರಿಸಿ ನನ್ನ ಒಪ್ಪಿಸ್ಬಿಟ್ಟೆ ಅಲ್ಲ. ಇನ್ನು ಈ ಸಂಜೀವ ಇಡೀ ಮನನ ತನ್ನ ಕೈಗೆ ತೊಗೊಂಡ್ಬಿಡ್ತಾನೆ, ಯಾರನ್ನೂ ಬಿಡಲ್ಲ, ಸಾಯಿಸ್ಬಿಡ್ತಾನೆ, ಎಲ್ರನ್ನೂ ಸಾಯಿಸ್ಬಿಡ್ತಾನೆ ಅಂತ ಹೇಳಿ ತಿರುಗಿ ಕೆಳಗಡೆ ಬಿದ್ದುಬಿಡ್ತಾಳೆ. ದೇವಿ ದೊಡ್ಡಮ್ಮ ಅಂತ ಹೇಳಿ ಅವಳನ್ನ ಎತ್ಕೊಂಡು ಮಂಚದ ಮೇಲೆ ಹಾಕ್ತಾಳೆ. ಇಲ್ಲಿ ವಜ್ರೇಶ್ವರಿ, ತೇಜ ಮನೋಹರೇ ನಿಜವಾದ ಅಪ್ಪ ಅಂತ ರಚನಾಗೆ ಗೊತ್ತಿದೆ ಅನ್ನೋದು ನಿನಗೆ ಗೊತ್ತಿತ್ತಾ? ತೇಜ ಹೇಳ್ತಾನೆ, ಇಲ್ಲ ಅತ್ತಿಗೆ, ಇವ್ರು ಹೇಳಿದ ಮೇಲೆ ನನಗೆ ಗೊತ್ತಾಗಿದ್ದು. ನಿನಗೆ ಯಾವಾಗ ಗೊತ್ತಾಯಿತು ಆರ್ತಿ?
ಆರತಿ ಹೇಳ್ತಾಳೆ, ಅವತ್ತು ಶೂಟಿಂಗಿಗೆ ರಚನಾಗೆ ಒಪ್ಸು ಅಂತ ಭಾವನಿಗೆ rachana ಮನೆಗೆ ಕಳಿಸಿದ್ರಲ್ಲ. ವಜ್ರೇಶ್ವರಿ ಹೇಳ್ತಾಳೆ, ಹೌದು, ಶೂಟಿಂಗಿಗೆ ರಚನಾಗೆ ಒಪ್ಸು ಅಂತ ತಾನೇ ಕಳಿಸಿದ್ದು, ಅವಳ ಜನ್ಮ ರಹಸ್ಯ ಹೇಳು ಅಂತ ಅಲ್ವಲ್ಲ. ಆದರೂ ರಚನಾಗೆ ಹೇಗೆ ಗೊತ್ತಾಯಿತು? ಇಷ್ಟು ವರ್ಷ ಈ ವಿಷಯನ ಯಾರ ಹತ್ರನೂ ಬಾಯಿ ಬಿಡದೇ ಇರೋ ಮನೋಹರು ತಾನಾಗಿ ತಾನು ರಚನಾಗೆ ಹೇಳ್ತಾನಂದರೆ ಅದು ಸಾಧ್ಯನೇ ಇಲ್ಲ. ನಿಧಿ ಹೇಳ್ತಾಳೆ, ಅದು ಅವರಾಗೆ ಹೇಳಿದ್ದ ಅಲ್ಲ ದೊಡಮ್ಮ, ನೀವು ದೊಡ್ಡಪ್ಪನಿಗೆ ವಾಯ್ಸ್ ರೆಕಾರ್ಡಿಂಗ್ ಕಳಿಸಿದ್ರಂತಲ್ವಾ, ಅದರಿಂದ ಸತ್ಯ ಹೊರಗೆ ಬಂತು. ಆದರೆ ಅದಾದಮೇಲೆ ರಚನಾನ ನಾನು ಎಷ್ಟೋ ಸಲ ಭೇಟಿ ಮಾಡಿದ್ದೀನಿ, ಅಪ್ಪಿತಪ್ಪಿನೂ ಆ ವಿಷಯನ ಪ್ರಸ್ತಾಪ ಮಾಡಲೇ ಇಲ್ಲ, ನನ್ನನ್ನು ಪ್ರಶ್ನೆನೂ ಮಾಡಲಿಲ್ಲ. ಆರತಿ ಹೇಳ್ತಾಳೆ, ಅದನ್ನು ಪ್ರಶ್ನೆ ಮಾಡೋದ್ರಿಂದ ಅವಳಿಗೂ ಸಂಕಟನೇ ಅಲ್ವಾ ಅಕ್ಕ? ವಜ್ರೇಶ್ವರಿ ಹೇಳ್ತಾಳೆ, ಅದು ನಿಜನೇ, ಹೆತ್ತಪ್ಪ ಕಣ್ಮುಂದೆನೇ ಇದ್ದರೂ ಯಾವತ್ತೂ ಅದ್ರ ಬಗ್ಗೆ ಹೇಳ್ಕೊಳ್ಳೇ ಇಲ್ಲ, ಸಾಕು ತಾಯಿನೂ ಬಾಯಿ ಬಿಡಲಿಲ್ಲ. ಅವಳ ಮನಸ್ಸಿಗೆ ಎಷ್ಟು ಬೇಜಾರಾಗಿರಬೇಕು. ಬಹುಶಃ ಅದಕ್ಕೆ ನನ್ನ ಅವಳು ಪೂರ್ತಿಯಾಗಿ ನಂಬ್ತಾ ಇಲ್ಲ. ಇಷ್ಟರಲ್ಲೇ rachana ಹತ್ರ ಮಾತಾಡಿ ಈ ವಿಷಯಕ್ಕೊಂದು ಮುಕ್ತಾಯ ಹಾಡ್ತೀನಿ. ನಿಧಿ ವಜ್ರೇಶ್ವರಿ ಕೇಳ್ತಾಳೆ, ದೊಡ್ಡಮ್ಮ ಮನೋಹರ್ ಚಿಕ್ಕಪ್ಪ rachana ಅಕ್ಕನ ನಿಮ್ಗ್ಯಾಕೆ ದತ್ತು ಕೊಟ್ಟರು? ವಜ್ರೇಶ್ವರಿ ಹೇಳ್ತಾಳೆ, ಇದನ್ನು rachana ಮುಂದೆನೇ ನಾನು ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ರಚನಾನ ಜೀವನ ತೋರಿಸ್ತಾರೆ. ಜೀವನ್ಗೆ ಅವರಮ್ಮ ಹೊಡೆದಿರೋದು, ಮೋಸ ಮಾಡ್ತೀಯ ನೀನು ನನಗೆ ಅನ್ನೋದು ಕನ್ಸಲ್ಲಿ ಬಂದ ಹಾಗಾಗುತ್ತೆ, ಬೆಚ್ಚಿ ಬೀಳ್ತಾನೆ. ಆಗ rachana ಹೇಳ್ತಾಳೆ, ಏನಾಯಿತು jeeva ಅಂತ. jeeva ಅವಳ ಮೇಲೆ ಕೋಪ ಮಾಡ್ಕೊಂಡಿರ್ತಾನೆ, ಮಾತಾಡ್ಸೋದಿಲ್ಲ. ಅವನ್ನ ನಗ್ಸೋಕ್ಕೆ ಪ್ರಯತ್ನ ಪಡ್ತಾಳೆ rachana, ಆದರೂ ಅವನು ನಗೋದಿಲ್ಲ. jeeva ಹೇಳ್ತಾನೆ, ಆಲ್ರೆಡಿ ಮನೆಯವ್ರ ದೃಷ್ಟಿಲಿ ನಾನು ಕೆಳಗಡೆ ಬಿದ್ದಿದ್ದೀನಿ, ಈಗ ನೀವ್ಯಾಕ್ರಿ ಬೀಳಿಸ್ತಾ ಇದ್ದೀರಿ ನನ್ನ? rachana ಹೇಳ್ತಾಳೆ, jeeva ಯಾಕೆ ಅದನ್ನು ಥಿಂಕ್ ಮಾಡ್ತಾ ಇದ್ದೀರಾ, ಆರಾಮಾಗಿ ಮಲಗಿ ನಿದ್ದೆ ಮಾಡಿ. jeeva ಹೇಳ್ತಾನೆ, ಕಣ್ಣು ಮುಚ್ಚಿದ್ರೆ ಸಾಕು ಎದುರಿಗೆ ಅಮ್ಮ ಬಂದು ಪರ್ಸ್ತಾರೆ, ಜೇಡ್ರ ಬಲೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಅದರಿಂದ ಹೇಗೆ ಆಚೆಗೆ ಬರೋದು ಗೊತ್ತಾಗ್ತಾ ಇಲ್ಲ, ನೀವು ನೋಡಿದ್ರೆ ನನಗೆ ಸಪೋರ್ಟ್ ಮಾಡಲ್ಲ ಅಂತೀರ. ಆಗ rachana ಹೇಳ್ತಾಳೆ, ನಾನು ಹೇಗೆ ಸಪೋರ್ಟ್ ಮಾಡಲಿ jeeva, ನನ್ನ ಕೈಲಿ ಏನಿದೆ? rachana ಗಡಿಯಾರ ನೋಡಿಕೊಂಡು ಇನ್ನು ಒಂದು ನಿಮಿಷಕ್ಕೆ ಅತ್ತೆ ಕೋಣೆಯಿಂದ ಅಳೋ ಸೌಂಡ್ ಕೇಳಿಸುತ್ತೆ. ಅದನ್ನು ಕೇಳಿಸ್ಕೊಂಡು jeeva ಹೇಗೆ ರಿಯಾಕ್ಟ್ ಮಾಡ್ಕೋ ಮಾಡ್ತಾರೋ ನೋಡಬೇಕು. ಹೇಗೋ ಇವತ್ತು ಎದ್ದಿದ್ದಾರೆ ಅವರು. ದಿನ ಕೇಳೋ ನಗು ಇವತ್ತ್ಯಾಕೆ ಕೇಳ್ತಾ ಇಲ್ಲ? ದಿನ ಈ ಟೈಮ್ ಸರಿಯಾಗಿ ಅತ್ತೆ ನಗೋದು ಅಭ್ಯಾಸ ಆಗಿದೆ ಅಂತ ಈಶ್ವರ್ ಮಾವ ಹೇಳಿದ್ರಲ್ಲ, ಇವತ್ತ್ಯಾಕೆ ಅತ್ತೆ ಸುಮ್ಮನೆ ಇದ್ದಾರೆ? ಇಲ್ಲಿ ರಾಣನ್ ತೋರಿಸ್ತಾರೆ. ರಾಣ ಕೋಪದಿಂದ ಹಣೆಗೆ ಬಟ್ಟೆ ಕಟ್ಕೊಂಡು ಸ್ವಿಮ್ಮಿಂಗ್ ಪೂಲ್ಗೆ ಹಾರ್ತಾನೆ. ಭಾಮಿನಿ ಕಪಿಲ್ಗೆ ಹೇಳ್ತಾಳೆ, ಏನೋ ಇವನು ಈ ಮಳೆಗಾಲದಲ್ಲಿ ಕೊರೆಯೋ ಚಳಿಲಿ ಈ ಸಮಯದಲ್ಲಿ ಈ ಸ್ನಾನ ಬೇಕಾ ಇವನಿಗೆ? ಕಪಿಲ್ ಹೇಳ್ತಾನೆ, ನೀನೊಂದು ಸ್ವಲ್ಪ ಸೈಲೆಂಟಾಗಿರ್ತೀಯಾ? ಕಪಿಲ್, ಇವನೇನು ಇಷ್ಟೊತ್ತಾದರೂ ಮೇಲಕ್ಕೆ ಬರಲಿಲ್ಲ, ಆಸ್ತಿ ಹೋತು ಅನ್ನೋ ನೋವಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ನೋ ಹೆಂಗೋ ನೋಡು ಅಂತ ಹೇಳಿದಾಗ ಕಪಿಲ್ ಹೇಳ್ತಾನೆ ಭಾಮಿನಿಗೆ, ಅಯ್ಯೋ ನಿನ್ನ ನನ್ನಮ್ಮ ಅಂತ ಸುಮ್ಮನೆ ಇದ್ದೀನಿ, ಇಲ್ಲ ಅಂದಿದ್ರೆ ಅಷ್ಟೇ ಆತ್ಮಹತ್ಯೆ ಮಾಡ್ಕೊಳ್ಳೋವಷ್ಟು ವೀಕ್ ಹಾರ್ಟೆಡ್ ಅಲ್ಲ ನಮ್ಮಣ್ಣ, ಲಯನ್ ಹಾರ್ಟೆಡ್ಡು. ಭಾಮಿನಿ ಹೇಳ್ತಾಳೆ, ಲಯನ ಮತ್ತ್ಯಾಕೆ ಇಷ್ಟೊತ್ತಿಂದ ನೀರಿನಿಂದ ಮೇಲಕ್ಕೆ ಬರಲಿಲ್ಲ?
ಕಪಿಲ್, ನನಗೆ ಯಾಕೋ ಭಯ ಆಗ್ತಾ ಇದೆ ಕಣೋ, ನೀನೇ ನೀರು ಇಳಿದು ಏನಾಗಿದೆ ಅಂತ ನೋಡು. ಕಪಿಲ್ ಹೇಳ್ತಾನೆ, ಅವನು ಧ್ಯಾನ ಮಾಡ್ತಾ ಇದ್ದಾನೆ. ಅಣ್ಣ ನೀರಿಗೆ ಇಳಿದಿದ್ದಾರೆ ಅಂದರೆ ಯಾರ್ದೋ ಆಯಸ್ ಮುಗ್ದಿದೆ ಅಂತ ಅರ್ಥ. ಇಷ್ಟರಲ್ಲೇ ಅಣ್ಣನ ಕೈಯಲ್ಲಿ ಯಾರೋ ಸಾಯ್ತಾರೆ ಅಂತ ಅರ್ಥ. ಅದು ಸಂಜೀವನ rachana ನ? ಕೃಷ್ಣನ ಹೆಸರಿಗೆ ಆಸ್ತಿ ಎಲ್ಲ ಸೇರಿದ್ದು ಅನ್ನೋದು, ಹಾಗೆ jeeva ಆಸ್ತಿನೆಲ್ಲ ಬರ್ಕೊಡು ಅಂತ rachana ಗೆ ಕೇಳಿದ್ದು, rachana ನಾನು ಬರ್ಕೊಡಲ್ಲ ಅಂದಿದ್ದು ಎಲ್ಲ ನೆನೆಸ್ಕೊ ನೀರಿನಿಂದ ಸ್ಪೀಡಾಗಿ ಎದ್ಬಿಡ್ತಾನೆ. ಇಲ್ಲಿ ಮುನಿ ಹತ್ರ ಭಾಮಿನಿ ಏನೋ ಗಿಡಗಳಿಗೆ ಸರಿಯಾಗಿ ನೀರು ಹಾಕಿಲ್ಲ, ಏನಿಲ್ಲ, ಸರಿಯಾಗಿ ಗಿಡಗಳನ್ನೂ ಕತ್ತರಿಸಿಲ್ಲ, ಅಲ್ಲಿರೋ ಕಸ ಕಡ್ಡಿನೂ ಏನೂ ತೆಗ್ದಿಲ್ಲ, ಸರಿಯಾಗಿ ನೋಡು ಹೋಗು ಅಂತ ಗ ಬೆದರಿಸಿ ಕಳಿಸ್ತಾಳೆ. ಇಲ್ಲಿ ಕೃಷ್ಣನ ಫ್ರೆಂಡು ಹಾಗೆ ಸ್ಟೆಲ್ಲಾ ಅಂತ ಬರ್ತಾರೆ. ಬಾಲ ನೋಡಿಕೊಂಡು ಎಲ್ಲಿ ನನ್ನ ಕಳ್ಳ, ನನ್ನ ನನ್ನ ಬಾಯ್ ಫ್ರೆಂಡ್ ಅಂತ ಕೇಳ್ಕೊಂಬರ್ತಾಳೆ. ಭಾಮಿನಿ ಅನ್ಕೊತಾಳೆ, ಕಪಿಲ್ನೇನಾದರೂ ಇಷ್ಟಪಡ್ತದಳ, ಕಪಿಲ್ ಇವನ್ ಇವಳನ್ನ ಇಷ್ಟಪಡ್ತದಳ ಅಂತ ಮನ್ಸಲ್ಲಿ ಅಂದ್ಕೊಂಡು, ಯಾರೂ ಇಲ್ಲ ಇಲ್ಲಿ, ನಾನು ನನ್ನ ಮಗನ ನಿನಗೆ ಮದುವೆ ಮಾಡಿಕೊಡಲ್ಲ ಹೋಗು ಅಂತ ಹೇಳಿದಾಗ, ಯಾರು ಯಾಕಪ್ಪಿ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋದು ನನ್ನ ಬಾಲ ಅಂತ ಅವಳು ಅಂತಾಳೆ. ಆವಾಗ ಸರಿ ಆಯಿತು ಅವ್ರನ್ನ ತೋರಿಸಿ ಅಂತ ಹೇಳ್ತಾಳೆ. ಮನಸ್ಸಲ್ಲೇ ಗೊಣಗಾಡ್ತಾ ಇರ್ತಾಳೆ ಭಾಮಿನಿ. ಆಗ ಕೃಷ್ಣ ಫ್ರೆಂಡ್ ಹೇಳ್ತಾನೆ, ಬಾಲಮಾಮ ಇದ್ದಾರಲ್ಲ ಅವ್ರ ಗರ್ಲ್ ಫ್ರೆಂಡ್ ಇವರು ಅಂತ ಹೇಳ್ಕೊಡ್ತಾನೆ ಭಾಮಿನಿಗೆ. ಇಲ್ಲಿ rachana ನ ತೋರಿಸ್ತಾಳೆ. jeeva ಎಚ್ಚರಿಕೆ ಆದಾಗ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾಳೆ. jeeva ಏನು ಅವಳಿಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಅದಕ್ಕೆ ಬಂದುಬಿಟ್ಟು ಹೇಳ್ತಾಳೆ, ನಾನು ನಿಮಗೆ ಗುಡ್ ಮಾರ್ನಿಂಗ್ ಹೇಳಿದೆ jeeva, ನೀವು ಹೀಗೆ ಮಾತು ಬಿಟ್ಟರೆ ನನಗೆ ತುಂಬ ಬೇಜಾರಾಗುತ್ತೆ. jeeva ಹೇಳ್ತಾನೆ, ನಿಮಗೆ ಬೇಜಾರಾಗಲಿ ಅಂತ ನಾನು ಮಾತು ಬಿಟ್ಟಿಲ್ಲ ರೀ, ನನಗೆ ಯಾರ ಜೊತೆನೂ ಮಾತಾಡೋಕ್ಕೆ ಇಷ್ಟ ಆಗ್ತಾ ಇಲ್ಲ, ಮೌನವಾಗಿ ಇರಬೇಕು ಅಂತ ಅನ್ನಿಸ್ತಾ ಇದೆ ಅಂತ jeeva ಹೇಳ್ತಾನೆ. ಆಗ ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.